ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತು harive ಉಪಯೋಗಿಸ್ಕೊಂಡು ಒಂದು ವೆರೈಟಿ ಆಗಿರುವಂಥ ಒಂದು ರೆಸಿಪಿ ಮಾಡ್ತೀನಿ. ಪಲ್ಯ ಎಲ್ಲ ಮಾಡಿಬಿಟ್ಟು ಉಳಿದಿರುವ ಸ್ವಲ್ಪ ಎಲೆ ಸಾಕು ನಿಮಗೆ ಈ ರೆಸಿಪಿ ಮಾಡೋದಕ್ಕೆ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತ ಎಲ್ಲ. ನೋಡಿ, ಸ್ವಲ್ಪ ಎಲೆ ಅಂದರೆ ಇದು ಕೆಂಪು ಕೆಂಪು harive ನೋಡಿ, ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈ ರೀತಿ ಇದೆ, ಒಳ್ಳೆ ಫ್ರೆಶ್ ಆಗಿ ಸಿಕ್ಕಿದೆ ನನಗೆ. ಇನ್ನು ಇದನ್ನು ಸಣ್ಣಕ್ಕೆ ಈ ರೀತಿ ಕಟ್ ಮಾಡ್ಕೊಳ್ಳಿ. ಎಲೆ ಮಾತ್ರ ಸಾಕು, ಅದರ ದಂಟು ಬೇಡ, ಎಲೆ ಮಾತ್ರ ಸಾಕು ಇದಕ್ಕೆ ಈ ರೆಸಿಪಿಗೆ. ಇದನ್ನು ಈ ರೀತಿ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಎಲ್ಲ ಕಟ್ ಮಾಡಿಬಿಟ್ಟು ಈ ಎಲೆಯನ್ನು ಒಂದು ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಳ್ಳಿ ಎಲ್ಲ ಕೂಡ. ನೋಡಿ ಈ ರೀತಿ. ಇದರಲ್ಲಿ ನಿಮಗೆ ಕೆಂಪು ಹಸಿರು ಯಾವ harive ಬೇಕಿದ್ರೂ ತಗೋಬೋದು, ತೊಂದರೆ ಏನಿಲ್ಲ. ನೋಡಿ ಈ ರೀತಿ ಎಲ್ಲ ಕೂಡ ಇದರೊಳಗಡೆ ಹಾಕ್ತಾ ಇದ್ದೀನಿ. ಆಮೇಲೆ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಫ್ಲೇವರ್ ಇಷ್ಟ ಇರುವವರು ಹಾಕ್ಕೊಳ್ಳಿ. ಆಮೇಲೆ ಒಂದು ತುಂಡು ಶುಂಠಿ. ಆಮೇಲೆ ಇದು ರುಬ್ಬೋದಿಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕ್ಬಿಟ್ಟು ಇದನ್ನು ನುಣ್ಣಗೆ ರುಬ್ಕೊಳ್ಳಿ. ನೋಡಿ, ಹರಿವೆಯ ಪೇಸ್ಟ್ ಇಲ್ಲಿ ರೆಡಿಯಾಗಿದೆ. ನುಣ್ಣಗೆ ರುಬ್ಕೊಂಡಿದ್ದೀನಿ ನೋಡಿ, ಈ ರೀತಿ ಇದೆ. ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ನೋಡಿ, ನೀರು ಬಿಸಿ ಆಗಿದೆ ಅಂದರೆ ಇಲ್ಲಿ ಆವಿಯಲ್ಲಿ ಬೇಯಿಸೋದಕ್ಕೋಸ್ಕರ ಬಾಳೆ ಎಲೆ ಕೂಡ ಹಾಕ್ಕೊಂಡಿದ್ದೀನಿ. ಒಂದು ತೂತಿರುವ ಪಾತ್ರೆ ತಗೊಂಡಿರೋದು, ಅಥವಾ ಇಡ್ಲಿ ಪಾತ್ರೆಯಲ್ಲೂ ತಗೋಬೋದು. ಆಮೇಲೆ ಅದರ ಮೇಲ್ಗಡೆ ಒಂದು ಕಪ್ಪು ಗೋಧಿ ಹುಡಿ ಹಾಕ್ಬಿಟ್ಟು ಇದನ್ನು ಆವಿಯಲ್ಲಿ ಬೇಯಿಸ್ತಾ ಇದ್ದೀನಿ. ನಿಮಗೆ ಬೇಕಿರೋ ಬಟ್ಟೆಯಲ್ಲಿ ಕಟ್ಬಿಟ್ಟು ಬೇಯಿಸ್ಬೋದು. ನೋಡಿ, ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ, ಇವಾಗ ಬೆಂದಿದೆ. ಇವಾಗ ತೆಗಿತಾ ಇದ್ದೀನಿ, ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಆವಿಯಲ್ಲಿ ಗೋಧಿ ಹುಡಿ ಬೇಯಬೇಕು. ನೋಡಿ, ಇವಾಗ ಗಟ್ಟಿ ಸ್ವಲ್ಪ ನೋಡಿ ಮುಟ್ಟುವಾಗ ಈ ರೀತಿ ಗಟ್ಟಿಯಾಗಿ ಇರುತ್ತೆ. ಇನ್ನು ಅದು ಕೈಯಲ್ಲೇ ನಮಗೆ ಹುಡಿ ಮಾಡ್ಬೋದು. ನೋಡಿ, ಈ ರೀತಿ ಮುಟ್ಟುವಾಗ ಹುಡಿ ಹುಡಿಯಾಗಿ ಸಿಗುತ್ತೆ ನಮಗೆ. ಅಥವಾ ಒಂದು ಜರಡಿಯಲ್ಲಿ ಹಾಕ್ಬಿಟ್ಟು ಮಾಡಿದರೆ ಗಂಟಿಲ್ಲದೆ ನಮಗೆ ಸಿಗುತ್ತೆ. ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಳಿ, ಗಂಟಿಲ್ಲದೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಇದಕ್ಕೆ ನಾನಿಲ್ಲಿ ನಾವು ರೆಡಿ ಮಾಡಿಟ್ಟಿರುವಂತಹ ಹರಿವೆಯ ಪೇಸ್ಟ್ ಇದೆಯಲ್ವ, ಅದನ್ನು ಹಾಕ್ತಾ ಇದ್ದೀನಿ. ನಿಮ್ಗೆ ಇವಾಗ ನೋಡುವಾಗ ಕಪ್ಪಾಗಿ ಕಾಣಿಸ್ಬೋದು, ಆದರೆ ಅದು ಒಂದು ಪಿಂಕ್ ಆಗಿ, ಲೈಟ್ ಪಿಂಕ್ ಆಗಿರುತ್ತೆ. ಅದು ಲೈಟಿಗೆ ಆ ರೀತಿ ನಮಗೆ ಕಾಣ್ತಾ ಇರೋದು. ನೋಡಿ, ಹಾಕ್ಬಿಟ್ಟು ಇನ್ನು ಇದಕ್ಕೆ ಬಿಸಿ ಎಣ್ಣೆ ಒಂದು ಟೀ ಸ್ಪೂನ್ ಹಾಕ್ತೀನಿ, ಅಥವಾ ಬೆಣ್ಣೆನೂ ಹಾಕೋಬೋದು ನಿಮಗೆ. ನೆಕ್ಸ್ಟ್ ಕಪ್ಪು ಎಳ್ಳು ಒಂದು ಟೀ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇಂಗು ಒಂದು ಕಾಲು ಟೀ ಸ್ಪೂನ್ನಷ್ಟು ಇಂಗು ಕೂಡ ಹಾಕ್ಕೊಳ್ಳಿ. ಜೀರಿಗೆ ಒಂದು ಟೀ ಸ್ಪೂನ್ನಷ್ಟು ಹಾಕ್ತಾ ಇದ್ದೀನಿ. ಆಮೇಲೆ ಖಾರ ನೋಡಿಕೊಂಡು ಸ್ವಲ್ಪ ಮೆಣಸಿನ ಹುಡಿ ಒಂದು ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ ನಾನು. ಇನ್ನು ಎಲ್ಲ ಕೂಡ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಬೇಕಿದ್ರೆ ಮಾತ್ರ ಹಾಕ್ಕೊಳ್ಳಿ, ಯಾಕಂದರೆ ಇದರಲ್ಲೇ ನೀರು ಇರುತ್ತೆ ಅಲ್ವಾ. ಬೇಕಿದ್ರೆ ಹಾಕ್ಕೊಂಡು ಇದನ್ನು ಚಪಾತಿ ಹಿಟ್ಟಿದೆಯಲ್ವಾ ಆ ರೀತಿ ಮಾಡ್ಕೊಳ್ಳಿ. ಉಪ್ಪು ಕೂಡ ಹಾಕ್ಕೊಂಡಿಲ್ಲ, ಉಪ್ಪು ಕೂಡ ಹಾಕ್ಬಿಟ್ಟು ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಸಾಫ್ಟ್ ಆಗಿರುವಂತಹ ಹಿಟ್ಟು ರೆಡಿ ಮಾಡಬೇಕು. ನೀರು ಬೇಕಿದ್ರೆ ಸ್ವಲ್ಪ ಸ್ವಲ್ಪ ಹಾಕೋಬೋದು ನಿಮಗೆ.
ನೋಡಿ, ಈ ರೀತಿ ಸಿಕ್ಕಿದೆ ನಮಗೆ. ಕಲರ್ ನೋಡಿ ಈ ರೀತಿ ಬಂದಿದೆ. ಸಾಫ್ಟ್ ಆಗಿರುವಂಥ ಹಿಟ್ಟಿಲ್ಲಿ ರೆಡಿಯಾಗಿದೆ. ನೆಕ್ಸ್ಟ್ ಇದನ್ನು ಈ ರೀತಿ ಎರಡು ಪಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ನಾನಿಲ್ಲೊಂದು ಹರಿವೆಯಲ್ಲಿ chakli ಮಾಡ್ತಾ ಇರೋದು. ನೋಡಿ, chakli ಹಿಟ್ಟು ಇಲ್ಲಿ ರೆಡಿಯಾಗಿದೆ. ಕಲರ್ ನೋಡಿ ಈ ರೀತಿ ಎಲ್ಲ ಕರೆಕ್ಟಾಗಿ ಸ್ವಲ್ಪ ಲೈಟ್ ಪಿಂಕ್ ಕಲರ್ ಬರುತ್ತೆ ಅದು. ನೋಡಿ, ಈ ರೀತಿ ಸಣ್ಣ ಚೆನ್ನಾಗಿ ಸಾಫ್ಟಾಗಿ ಮಾಡ್ಕೊಳ್ಳಿ ಕೈಯಲ್ಲೇ ನಾದ್ಕೊಂಡು. ಆಮೇಲೆ ಇದನ್ನು ನನಗೆ ಬೇಕಾಗಿರೋದು ಒಂದು chakli ಮಣೆ ಅಥವಾ ಶಾವಿಗೆ ಮಣೆ. ಅದಕ್ಕೆ ನೋಡಿ ಸ್ಟಾರ್ ಅಚ್ಚ ಹಾಕ್ತಾ ಇದ್ದೀನಿ. ಆಮೇಲೆ ನಾವು ರೆಡಿ ಮಾಡಿಟ್ಟಿರುವಂಥ ಹಿಟ್ಟು ಅದರೊಳಗಡೆ ಹಾಕ್ಕೊಂಡು ಫಿಲ್ ಮಾಡ್ಕೊಳ್ಳಿ. ಈ ರೀತಿ ಮಾಡ್ತಾ ಇದ್ದೀನಿ. ಆಮೇಲೆ ನಿಮಗಿದು ಯಾವ ಶೇಪಲ್ಲಿ ಬೇಕೋ, ನಿಮಗೆ ಬೇಕಿದ್ರೆ ನೇರವಾಗಿ ಎಣ್ಣೆಗೆ ಬಿಡ್ಬೋದು, ಅಥವಾ ಶೇಪ್ ಮಾಡಿಬಿಟ್ಟು ನೋಡಿ ನಾನಿಲ್ಲಿ ಶೇಪ್ chakli ಶೇಪ್ ಮಾಡಿಬಿಟ್ಟು ಆಮೇಲೆ ಎಣ್ಣೆಗೆ ಬಿಡ್ತಾ ಇದ್ದೀನಿ. ನಿಮಗೆ ಎಷ್ಟು ದೊಡ್ಡಕ್ಕೆ ಬೇಕೋ ಆ ರೀತಿ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಸ್ವಲ್ಪ ಇವತ್ತು ಸ್ವಲ್ಪ ದೊಡ್ಡಕ್ಕೆ chakli ಮಾಡ್ತಾ ಇದ್ದೀನಿ, ದೊಡ್ಡ ಸೈಜಲ್ಲಿ ಮಾಡ್ತಾ ಇದ್ದೀನಿ. ನೋಡಿ ಈ ರೀತಿ. ಇನ್ನು ಇದನ್ನು ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡಿದರೆ ಒಂದು ರುಚಿಯಾಗಿರುವಂತಹ ಗೋಧಿ ಹುಡಿ ಮತ್ತು harive ಉಪಯೋಗಿಸಿ ಮಾಡಿರುವಂಥ chakli ರೆಡಿ ಆಗುತ್ತೆ. ಅಂದರೆ ನೋಡಿ, ನಾನಿಲ್ಲಿ ಅಕ್ಕಿ ಹುಡಿ ಆ ಥರ ಕಡಲೆ ಹುಡಿ ಏನು ಉಪಯೋಗಿಸಿಲ್ಲ, ಕೇವಲ ಗೋಧಿ ಹುಡಿ ಉಪಯೋಗಿಸ್ಕೊಂಡು ಮಾಡಿರೋದು. ಈ ರೀತಿ ಗೋಧಿ ಹುಡಿಯನ್ನು ಈ ರೀತಿ ಬೇಯಿಸಿ ಆಮೇಲೆ ಮಾಡಿದ್ರೆ ನಮಗೆ ಈ chakli ಒಳ್ಳೆ ಕ್ರಿಸ್ಪಿಯಾಗಿ ಸಿಗುತ್ತೆ, ಹಾರ್ಡ್ ಆಗಿರಲ್ಲ, ಅಂದರೆ ಗಟ್ಟಿಯಾಗಿರಲ್ಲ, ಗರಿ ಗರಿಯಾಗಿರುತ್ತೆ, ಆ ರೀತಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ನೋಡಿ chakli ಇಲ್ಲಿ ರೆಡಿ ಆಗಿದೆ, ಸೂಪರ್ ಆಗಿರುವಂಥ chakli. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಅದೇ ರೀತಿ ನೀವು ಕೂಡ ಟ್ರೈ ಮಾಡಿ ಟೇಸ್ಟ್ ಮಾಡಿ. ಫಸ್ಟ್ ಟೈಮ್ ನೋಡೋರಾಗಿದ್ದರೆ ಚಾನಲು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ನು ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನಿಗೂ ಕ್ಲಿಕ್ ಮಾಡಿ. ಹಾಗಿದ್ರೆ ಮಾತ್ರ ನಾನು ಹಾಕುವ ಹೊಸ ಹೊಸ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಫೇಸ್ಬುಕ್ ಪೇಜಲ್ಲಿ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. Okay, thank you.